ಮನಗೂಳಿಯಲ್ಲಿ canara bank ಕಳ್ಳತನ, ರಜೆ ದಿನದಂದು ಕಳ್ಳತನ ಮಾಡಿದ ದುಷ್ಕರ್ಮಿಗಳು. vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದಲ್ಲಿ ನಿನ್ನೆ ತಡರಾತ್ರಿ ಕಳ್ಳರು canara ಬ್ಯಾಂಕ್ನಲ್ಲಿ ಕಳ್ಳತನ ನಡೆಸಿದ ಘಟನೆ ಬೆಳಕಿಗೆ ಬಂದಿದೆ. ಭಾನುವಾರದ ರಜೆ ಇರುವುದನ್ನು ಬಳಸಿಕೊಂಡು ದುಷ್ಕರ್ಮಿಗಳು bank ಮುಂಭಾಗದ ಬಾಗಿಲಿನ ಕೀ ಮುರಿದು ಒಳ ಪ್ರವೇಶ ಮಾಡಿದ್ದಾರೆ. ಈ ಘಟನೆ ಇಂದು ಬೆಳಗ್ಗೆ ಬೆಳಕಿಗೆ ಬಂದಿದ್ದು, ಸ್ಥಳಕ್ಕೆ ತಕ್ಷಣವೇ bank ಸಿಬ್ಬಂದಿ, ಶ್ವಾನದಳ ಹಾಗೂ ಪೊಲೀಸ್ ಅಧಿಕಾರಿಗಳು ಧಾವಿಸಿದ್ದಾರೆ. ಶಂಕಿತ ಕಳ್ಳರು ನಿನ್ನೆಯೇ ರಾತ್ರಿ ಘಟನೆಗೈದಿರಬಹುದು ಎಂದು ಪೊಲೀಸರು ಅಂದಾಜು ಹಾಕಿದ್ದಾರೆ. bank ಸಿಬ್ಬಂದಿಯಿಂದ ಮಾಹಿತಿ ಸಂಗ್ರಹಿಸುತ್ತಿರುವ ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿದ್ದು, CCTV ದೃಶ್ಯಾವಳಿಗಳ ಪರಿಶೀಲನೆಯೊಂದಿಗೆ ತನಿಖೆಯನ್ನು ಮುಂದುವರಿಸಿದ್ದಾರೆ. ಸ್ಥಳೀಯರಲ್ಲಿ ಆತಂಕ ಉಂಟು ಮಾಡಿದ ಈ ಕೃತ್ಯಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ತನಿಖೆ ಆರಂಭವಾಗಿದ್ದು, ಕಳ್ಳರು ಎಷ್ಟು ಮೊತ್ತದ ಹಣ ಹಾಗೂ ವಸ್ತುಗಳನ್ನು ಕದ್ದಿದ್ದಾರೆ ಎಂಬ ಮಾಹಿತಿ ಇನ್ನೂ ಬಹಿರಂಗವಾಗಿಲ್ಲ. Bureau report, Kannada Janashree news, Vijayapura.
ಸಿಂಪಲ್ದಾರ ಖರೆ. ಹಲೋ, ಹಾಂ ರೀ.
Zee Kannada.
Local sir ಇದು Zee National Zee media.
National channel.
National channel ಅಂದ್ರೆ ಯಾವ್ದು ರೀ?
Zee news.
ಒಂದು ತೋರ್ಸಂಗಿಲ್ಲ ನೋಡ್ರಿ ಇವ್ರು ಜೀ ನ್ಯೂಸ್ದವ್ರು ನಮ್ಮ ಬಿಜಾಪುರದು. ಅಲ್ಲಿ ಉತ್ತರ ಅಲ್ಲಿ ನಾರ್ತ್ದಾಗ ಒಂದು ಹಾವು ಬಂದ್ರು ತೋರಿಸ್ತಾರ ಅವ್ರು.
ನಾ ಇನ್ವೆಸ್ಟಿಗೇಷನ್ ನಡ್ಸ್ಯಾರ, ಏನಾಗಿದೆ ಏನಿಲ್ಲ ಅನ್ನೋದು.
ಗೊತ್ತಿಲ್ಲ ಒಳಗಿನ ಗೊತ್ತಾಗಿಲ್ಲ.
ಹೌದ್ರಾ?
ಇರ್ಲಿ ಇಲ್ರಿ, ಏನಾಗಲ್ಲ.
ಹಾಂ. ಹ್ಞೂ ಹ್ಞೂ.
ಇಲ್ಲ ಆದವ್ರು ಇಲ್ಲ ಬಂದ್ ಮಾಡ್ಯಾರ.
<laughs>
Okay, start.
Sir, ಇದು ಮಾಂತೇಶ್ ರಜಪೂತ್ ಅಂತ ಹೇಳ್ರಿ, ಮನಗುಳಿಯವರು.
ಹಾಂ.
ಇಲ್ಲಿ canara bank ರಾಷ್ಟ್ರೀಕೃತ bank ತುಡುಗಾಗ್ಯದ ಅಂತೇಳಿ ಒಂದು ಗೊಂದಲ ಸೃಷ್ಟಿ ಮಾಡಿದಾರೆ ರೀ. ಎಲ್ಲ ಪೊಲೀಸ್ ವ್ಯಾನ್ಗಳು ಎಲ್ಲ ಬಂದವ್ರಿ. ನಾವು ಕೂಡ ಅದರಲ್ಲಿ ಬಂಗಾರ ಅದು ಇದು ಸಾಲ ಮಾಡಿದ್ದೀವಿ, ಬಂಗಾರ ಅದು ಇಟ್ಟೀವಿ.
ಹ್ಞೂ
ಅದೇನು ಸುರಕ್ಷಿತ ಐತೋ ಇಲ್ಲೋ ಅನ್ನೋದು ಗೊತ್ತಾಗೋಲಾಗೈತ್ರಿ ಏನಾದರೂ.
ಹ್ಞೂ
ಹೀಗಾಗಿ ನಾವು ಕೂಡ ಇಲ್ಲೇ ನಿಂತೀವಿ, ಇಡೀ ಊರು ಜನನೂ ನಿಂತಿದ್ದಾರೆ.
ಈ ಮನಗೂಳಿ ರಾಷ್ಟ್ರೀಕೃತ bank ಇದು ಒಂದೇ?
ಹೌದು, ಇದು ಒಂದೇ ರೀ.
ಸುತ್ತಮುತ್ತಲ ಎಲ್ಲ ಜನರು ಕೂಡ ಇಲ್ಲೇ ಬಂದು ವ್ಯವಹಾರ ಮಾಡ್ತಾರೆ.
ಸುತ್ತಮುತ್ತ ಜನ ಇಲ್ಲಿ ಆಜು ಬಾಜು ಮನಗೂಳಿಗೆ ಎಷ್ಟು ಹಳ್ಳಿ ಬರ್ತಾವು ಅದೆಲ್ಲರೂ ಕೂಡ ಇಲ್ಲೇ ವ್ಯವಹಾರ ಮಾಡೋದು.
ಹ್ಞೂ ಬಂಗಾರಗಳಿಟ್ಟು ಅಮೌಂಟ್ ತೊಗೋತಿರ್ತಾರೆ ಬ್ಯಾಂಕ್ನಾಗ.
ಹೌದೌದು ರೀ.
ಹಾಂ, ಈಗ ನಿಮಗೆ ಭಯ ಆಗೈತೆ. ನಿಮ್ಮದು ಎಷ್ಟು ಐತೆ ಬಂಗಾರ?
ನಮ್ಮದು ಇಟ್ಟಿರೋ ಒಂದು 8-8.5 ತೊಲೆ ಬಂಗಾರ ಇಟ್ಟಿರಿ.
8.5 ತೊಲೆ ಇಟ್ಟರೆ.
ಹಾಂ ರೀ.
ನಿಮಗೆ ಯಾವಾಗ ಸುದ್ದಿ ಗೊತ್ತಾಯ್ತದ?
ನಮಗೂ ಈಗ 3-4 ಗಂಟೆಗೆ ಸುದ್ದಿ ಗೊತ್ತೈತೆ ರೀ.
ಹಾಂ.
4 ಗಂಟೆಗೆ ಸುದ್ದಿ ಗೊತ್ತಾಗಿರೋದು ನಾವು ಬಂದು ಕೂಡ ಇಲ್ಲಿ ನಿಂತು ನೋಡಾತ್ತೀವಿ ರೀ. ಆದ್ರೆ ಇನ್ನೂ ಏನೂ ಗೊತ್ತಾಗ್ತಾ ಇಲ್ಲ ರೀ.
ಅಧಿಕಾರಿಗಳೇನು ಇನ್ನೂ ಏನೂ ಹೇಳಿಲ್ಲ?
ಏನೂ ಬಂದಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಹಾಂತೇಶ್ ರಜಪೂತ್ ಅಂತ.
ಹಾಂ, ಹೇಳಿ.
ಹಾಂ ರೀ, ಇದೇ ನಮ್ದು ಇಲ್ಲೇ ಮನ್ಗುಳಿಗೆ ನಾವು ಇದು ಬಂಗಾರ ತುಡುಗ ನಾವು ಬಂದೇವ್ರಿ. ನಾವು ಇಲ್ಲೇ ಕೃಷಿ ಮಾಡಾಕ ನಾವು ಬಂಗಾರ ಇಟ್ಟೇವ್ರಿ. ಈಗ ಒಂದು 2 ದಿವಸ ಆತ್ರಿ ಇಟ್ಟಿದ್ದ. bank ಮ್ಯಾಗ ವಿಶ್ವಾಸ, ರಾಷ್ಟ್ರೀಕೃತ bank ರೀ ಇದು ಒಂದ. ನಮ್ಮ ಮನಗೂಳಿ ಏರಿಯಾದಾಗ ಒಂದ ರಾಷ್ಟ್ರೀಕೃತ canara bank ಒಂದ ರೀ. ಇದ್ರಾಗ ಈಗ ತುಡುಗ ನಾವು ಇದು ಏನರ ಹೊಲ್ದಾಗ ಕೃಷಿ ಮಾಡಾಕ ಈಗ ಮಳೆಗಾಲ ಚಲೋ ಆಗೈತ್ರಿ. ಅದಕ್ಕೆ ನಾವು ಕೃಷಿ ಮಾಡಾಕ ಬಂಗಾರ ಅಡವಿ ಇಟ್ಟು ಅದ ಇದು ಹೋಗಿ ನಾವು ಬೀಜ ಗೊಬ್ಬರ ತೊಗೊಂಡು ಇದು ಮಾಡ್ಬೇಕಂತ ಮಾಡೇವ್ರಿ. ಅದು ಲಾಕರ್ ಐತಿ, ಇದು ಐತಿ, ಅದು ಐತಿ ನಾವು ಬಂಗಾರ ಇಟ್ಟೇವ್ರಿ. ಅದ ಈಗ ಇದಕ್ಕೂ ಶೇಪ್ ಇಲ್ಲ, ಎಲ್ಲೂ ಶೇಪ್ ಅಂದ್ರೆ ಮೊದ್ಲ ತುಡುಗ್ರ ಹಾವಳಿ.
ಎಷ್ಟು ತೊಲೆ ಇಟ್ರಿ ಬಂಗಾರ? ಬಂಗಾರ ಎಷ್ಟು ತೊಲೆ ಇಟ್ರಿ?
10 ತೊಲಿ ಬಂಗಾರ ಇಟ್ಟೇವ್ರಿ.
10 ತೊಲೆ.
ಹಾಂ ರೀ.
ಇದು ಮನಗೂಳಿ ಒಳಗೆ ಇರೋದು ಇದು ಒಂದೇ bank?
ಮನಗುಳಿದ ಒಂದ ರಾಷ್ಟ್ರೀಕೃತ bank ರೀ, ಮತ್ತೆ ಬೇರೆದು ಎಲ್ಲಿ ಇಲ್ಲ. ಮಗ್ಗಲ ಮತ್ತೆ ಎಲ್ಲಿ ಇಲ್ಲ, ಬಾಗೇವಾಡಿ ಬೇರೆ ಕಡೆ ಐತ್ರಿ ಒಟ್ಟ.
ನಿಮ್ಮ ಹೆಸರು?
ಗಣೇಶ್ ಆಟೋಡ್ರಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.